ಎಲ್ಪ ಇಟ್ಟು ಪತ್ತು ದೆತ್ತು ನೇತಿ.
ಅಜಿಪ ಅಜಿಪ.
ಯಾವ?
ಯಾವ?
ಈ ಚಲಿಕ್ಕ ಅಜಿಪ ಓಡೆ ಯಾವ ಅಜಿಪ ಎಲ್ಪ.
ಆಯ್ ಪಟ್ಟದಕ್ಕೆ ಏನು ಎತ್ತು ಮಗ.
ಬಕ.
ಎಲ್ಪ ಬೊಂಗಡೆ ಉರಿ ತಿಂದಕ್ಕೆ ಏನು ಗೊತ್ತ?
ಆಯ್ ఆయన ಬಂಜಿಡ್ ಜಾಗೆ ಉಂಡಮ್ಮ ಎಲ್ಪ ಇಪ್ಪು ಪತ್ತ ಪತ್ತೇ ಅಟ್ಟಿ ಬಡೊಂದು ಬರ್ಪೆ ನಾನು ಇಂಚ ತಿನ್ನು.
ಕೊರ್ಪೆ.
ಕೊರ್ಕ ಬಂಗಡೆ ಕಾಯ್ತು ಕೊರಡ.
ಅಮ್ಮ.
ಎಣ್ಣೆಡ್ ಬಿಡೋಡ.
ಅಡ್ಡಿಯ ತಿನ್ಪಿನ ಆಸೆ.
ದಿನ ಮಗ ಓ ಅಡ್ಡೆ ಬೋಡು.
ಮೂಡೆ.
ಬಲ ಅಲ್ಲಿಗೆ ಮೂಡೆ ಬೋಡಿಗೆ ಮಗ ಅಂಚೆ ಒಲಿ ಕನ್ನಡ.
ಹ್ಮ್. ನಾವು ಒಯ್ದ ನೋಡು.
ಒಲಿ ಕನ್ನಡ.
ಮೂಡೆ ಅಲ್ಪರ ಆಯಿಲ್ ಕನ್ನಡ.
ಮೂಡೆದ ಒಲಿ ಕಂಡ್ರೆ ಬರ್.
ಒಡಿ.
ಓಯ್ ಓ.
ಓಲಿ ಓಲಿ.
ಒಲಿ ಆಯಿಲ್ ಹತ್ರ ಒಲಿ ಕನ್ನಡ ಎನ್ನ ಮರೆ ಹರ್ಷ ಒಲಿ ಕನ್ನಡ ಏನ್ ಮಲ್ತು ಕೊರ್ಪೆ ಅಯ್ಯ ಕನ್ನಡ ಬೋಡು ಎಂಕವ ಪರಂಪು.
ಆ ಒಡ್ಚಮ್ಮ.
ಹಾ.
ಅಣ್ಣನೇ.
ಈ ಕಂತನೇ ಇದ್ದೆ ಮಗ, ನಿಂಗೆ ಪೋದ ಅಭ್ಯಾಸ ಉಂಟಂತ.
ಉಂಡೇನು.
ಒಲಿ ಈ ಉಂಟು ಬಲ.
ಅವು ಕನಪೆ.
ಹಾ.
ಅಮ್ಮ.
ಹಾ.
ಐಕ ಕುಡು ಬಸಲದ ಕಜಿಪಾವಳು.
ಹೌದು ಮಗ.
ಅವು ಇಂಚಿನ ಕುಡುಲ ಬಸಲೆಲ್ಲ.
ಸಂಪುಗು ಮಗ.
ಓ ಕುಡು ಕುಡು ಸಂಪುಗ ಕುಡು ಸಂಪು.
ಸಂಪುಗ್ಲ ತ್ರಾಣಾಗ್ಲ. ಹಾ.
ಬಸಲೆ ತ್ರಾಣು.
ತ್ರಾಣ. ಅದೇ ದಾದ ದಾದ.
ಬಸಲೆ ತ್ರಾಣು.
ಬಕೆಟ್.
ಬಸಲೆ ತಂಪುಗು.
ಹಾ.
ಕುಡು ತ್ರಾಣಗು.
ರಟ್ಟಲ ಒಂಜ.
ರಡ್ಲು ಒಂಜಿ ಬೇತತೆ.
ಅವೇ ಪಂಡತ್ತ. ಹೌದು.
ಒಟ್ಟಿಗೆ ಒಂಜೇ ಕೊಡಿಗೆ ಹೋಗ್ಬಿನ.
ಆತ.
ಹ್ಮ್.
ಹಾ ಬಕ್ಕ.
ಒಂಜೆ ಕೊಡಿಗೆ ಪೋಪುನೆ.
ಅಮ್ಮ.
ಹಾ.
ಏಳು ಜನ ತಿನ್ಪಿನ ಪೂಲ ಬಚ್ಚಿದೆ.
ಖಂಡಿತ ಗೊತ್ತ.
ಈತ ಮಾತು ತಿನ್ನದಿಯಾನ ಪಿದಣ್ಣ ವೇಳೆಗೂ ಏಳು ಸೇರು ಉಟ್ಪೆಲರಿ ಕೊಡ್ತು ಕಡಬಿಡೋಡು.
ಹೌದು.
ಏಳು ಸೇರು ಉಡ್ಪೆಲರಿ.
ಹ್ಮ್.
ಪೂರ ಏಳು ಏಳೆ ಉಂಡು ಮೆನದ ಪೂರಲ ಏಳು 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 ಏನೊಂದಿಲ್ಲ.
ತಾಯಿ ಕೇಳಿ ಗೊತ್ತ ಮಗ.
ಏಳು ಸೇರರಿ ಉರ್ಪೆಲರಿ ಕೇನೊಂದುಲ್ಲೆ.
ಹಾ.
ನಂಕ್ ತಿಕ್ಕುನೆ ಐನ್ ಸೇರು ನನ್ನ ರಡ್ಡು ಸೇರು ಸಾಲ ಕಾಣ. ಹಾ ನೀ ಕೈತ ಬದಲು ಕಾಸು ಕೊರ್ನ ಒಂದ ಏಳು ಸೇರಾರು.
ನಮ್ಮದಾಲ ಕಮ್ಮಿಚ್ಚಿ ಮಗ.
ಕಾಸು ಕೊರ್ಕ ಮರೆ.
ಚೆನೆಯ ಗೋಡೆನ ಆಯ್ತುಂಡು ದಾಯ ಉರ್ಪೆಲರಿಕೆ ನಿಮಗ.
ಓ. ಹಾ. ಹಾ.
ನಮ್ಮ ಸಾಗುವಳಿ ಮಲ್ಪುನಿಲ್ಲ ಮಗ, ಅಂಚೆ ಉರ್ಪೆಲರಿಯೇ ಕೊರತೆ ಕಟ್ಕೊಡು.
ಒಲಂತ ಕೊರ್ಕಮ್ಮ.
ಆಪುಜಿ.
ಆಪುಜ. ಅಂಡ ಎಂಕೊಂಜ ಅನುಮಾನ ಆಪುಂಡು.
ಈತ ಮಗ.
ಹ್ಮ್.
ಆಯೆ ಪೂರಾಲ ಏಳು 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 ಏಳುಂದೇ ಕೇನೊಂದುಲ್ಲೆ.
ಹಾ.
ನಿಕ್ಕು ಏಳು ಬರೇನ ಅಂಗಿಲ ಕೊರೋಡ.
ದಾಯಿಗೆ.
ಬೊಡ್ಚ.
ಆಹಾ ಆಯ್ ದಾಯ ಹೇಳಿ ಹೇಳಿ.
ದಾದನ ದಾದನ ಏಳು ಬಂದ್ಪುಣ ಅದೃಷ್ಟ ಸಂಖ್ಯೆ ಪೊಡ.
ಅಂಚಂತ ಮಗ ಏಳು ಜನ ಕೊನಪುನ ಜನ ಪುದೆನ ಬಾಲೆ ಉರಿ ಕೊನಪೆತ್ತ ಮಗ.
ಹ್ಮ್. ಹಾ.
ಐಕ್ಕು ಬೋಡ ಅದಕ್ಕೆ ಎನ್ನಿ.
ಸರಿ.
ಗೊತ್ತಾ ಈತ ಮಗ.
ಆ.
ಏರಪ್ಪ ಮನೆಗೆ ಮಾತತೆ.
ಏರಪ್ಪ. ಪೂರ ತಯಾರಂಡ ಬರ್ಕೊಂಡವ ಮಂಡೆ ಚಾಲ್ ಪಡಿಸಿ ಪೂರ ಕೊರ್ಪ ಉದಯಂಜಿ ಪತ್ತೊಂದು ಪೋಯಡ.
ಚೆನ್ನಯ್ಯ.
ಎಂಕ್ ಕೇನ್ನಾಗ ಎನ್ನ ಇಲ್ಲ ಓ.
ಚೆನ್ನಯ್ಯ. ಇಡಬಲ ಮಗ ಕೊಡು ಬಾಲೆ.
ಕೊರಡ ಆಯ್ ಬಂಗಡೆ ಕೆನ್ನೆ ತಮ್ಮ ಇರು ನಂಗು ಗಣ ತೀತರ ಮೂಲು.
ಬಂಗುಡೆ.
ಬಂಗಡೆನ ಆಯ್ ಕಾವಲಿಡು ಪಾಡ್ದು ಒತ್ತು ಒತ್ತು ನಂಗುದಲ ತಮ್ಮ.
ಹಾ.
ಆ ಒಟ್ಟ ಕಾಲ ಕಾಲ ಕೊರ್ಪುನಂಚಿನ ಒಂಜಿ ಸೇವೆ ಈ ಸಲ ಒಂಜಿ ಕೊರ್ಕಂದು ಮನಸ್ಸು ಮಲ್ತದೆ.
ದಾದೇವು ಇಚ್ಚಿನ ಒಂದು ಕೊರ್ಪು ಸರಿ ಕೊರು.
ಓಕ ಅಂಚ ಕೊರ್ರಲ್ಲಿ ಅಲ್ಲಿ ಆಯ್ತುಲಿ ರಡ್ಡು ಕೈಟ್ಲೆ ಇಂಚ ಇಂಚ ಪಣಂದುಲ್ಲಿ ಅಮ್ಮ ಈತ ಮಾತ ಮಲ್ತದಿತ್ತ ಬೊಡ್ಚಿಂದ ಪಣಂದುಲ್ಲೆ ಧರ್ಮಗ ಹಾಳು ಮಲ್ತಲ ಕಾಪುಂಡು.
ಹಾ ದಾದಾಣ ಮಗ
ಅಮ್ಮ ಎಡ್ಡೆ ಕಜ್ಜೊಗು ಬಿದರ್ನ ವೇಳ್ಯ ಈ ವೇಳೆಡು ಎಡ್ಡೆ ಮನಸ್ಸುಲ ಬೋಡು ಎಡ್ಡೆ ಕೈಲ ಬೋಡು.
ದಾದಾಣ ಮಗ
ಐನ್ ಕೂಡ ಯಾನ್ ಬನೋಡೆ ಅನ್ನ ಬಾಯಿಡ್ ಬಗುಲೋಡೆ ಆತು ಲಾಯ್ಕ ಬಂಟೆ ಎಡ್ಡೆ ಕೈಲ ಬೋಡು ಎಡ್ಡೆ ಮನಸ್ಸುಲ ಬೋಡು ಎನ್ನ ಕುಟ್ಟೆ ಕೈಯತ
ಹಾ ಈತು ಕೊರ್ಪ ಕೈ ಕೈ ಬನ್ನಿ.
ಎನ್ನ ಮನಸ್ಸುಲ ಹಾಳತ ಈರ್ ನಮ್ಮ ಮನಸ್ಸಾವು ಕೊರ್ಲಿ
ಹಾ ದಾದೇ ಇಜ್ಜಿವಲ್ಲ ದಾದ ಬನ್ನಿ
ಆಯಲ ಕೊಡು ಈರ್ ನಮ್ಮ ಮನಸ್ಸಾವು ಕೊರ್ಲಿ ಎನ್ನ ಮನಸ್ಸು ಹಾಳು ಈರ್ನ ಮನಸ್ಸಾವು ಕೊರ್ಲಿ
ಸರಿ ಬನ್ನ ಬನ್ ಬುಡ್ಪದ ಬನ್ ಹಾ ಅಂಚ ಬನ್
ಈರ್ನ ಮನಸ್ಸು ಹಾವು ಅವೇ ಬನ್ನಿ ನಮ್ಮ ಮನಸ್ಸು ಹಾವು ಅವೇ ಕೊರ್ಲಿ ಅವೇ ಬನ್ನಿ ಈರ್ನ ಮನಸ್ಸು ಈರ್ನ ಮನಸ್ಸು ಇನ್ನು ಎಡ್ಡೆ ಅಂದ ಕೈ ತುಲಾರ್ನ ದೆಕ್ಕುನೇ ಎರಡು ದಿನ ಕೊರ ದೆಕ್ಕು ಅವು ಎಡ್ಡೆ ಕೈ ನೀ ನಾಲ್ಕು ಸಲ ದೆಕ್ಕುನ ಕುಟ್ಟೆ ಕೈ. ಪೂರ ಕುಟುಂಬದಾಗಲೇ ಪೂರ್ಲೆ ತಂದು ಪೂರ ಹೋಗ್ತಾರೆ ನೇರ್ಲೆ ಎಲ್ ಕೊಪ್ಪದಲ್ಲಿ ಪೂರ ಬರೋದಿಲ್ಲ. ಏ ಇಂತ ತೂಲೆಮ್ಮ ಬೈತ ಬೈತ ಪೂರ ತೇತೊಂದಿಲ್ಲ
ದಾದ ಮಗ ದಯ ಚೇತನಿಕೇನು ಬನ್ನಿ
ತಾಯಿಗೆ ಎಂಚಿದೆ ತಾಯಿ.
ಅಣ್ಣ ಅವ ತಲಿಪುನವು ಕ್ರಮ.
ಓ ಕ್ರಮ ಉಂಟು.
ಆ ಕುಲ್ದಿನವು ಜಾಲು ಮಿತ್ತು ಅಕ್ಕಸ ಎನ್ನಮ್ಮ ಮೋಕೆಡೆ ಬಲಸಿನ ವೇಳ್ಯ ಯಾನ ತಿನ್ಪಿನ ವೇಳೆಗಳಿಡು ಕೆಲವು ಅಂಗಲಪ್ಪದ ಪ್ರೇತ ಪಿಶಾಚಿಲು ಮುಲ್ಪನೇ ಸುತ್ತೊಂದುಪ್ಪುಡು ಐತವಲ ಕೊದಿ ತಾಗಂಡ.
ಹಾ ಹಾ ಅಂದು ಹಾ ಹ್ಮ್ ಹ್ಮ್
ದಾದಣ ಮಗ ದಾದಣ ಬಾಲ ಚೆನ್ನಿ ಇದೆ ಬಲ ದಾದಣ
ಐನ್ ಕೂಡ ಯಾನ್ ಪಣೋಡ ಎಂಚಿನ ಬನ್ನಿ ಅಂಗಲಪ್ಪದ ಪ್ರೇತ ಪಿಶಾಚಲು ಪೂರ ಮೂಲೇ ತಿರ್ಕೊಂದಿಲ್ಲ ಬಗ ಎಂಚ ಬನ್ನಿ ಹಾ ಹಾ
ದಾಯ ಬೇಜಾಡಲ್ಲ ದಾಯ ದಾದ ಬನ್ನಿ ಇತ್ತ ನಿಕ್ಕ ಬನ್ನಿ ಬಂದ ನಿಕ್ಕ ಬನ್ನಿ ಅತ್ತ ಮಗ ಆಯ್ ನಿನ್ನಡ ಪಾತೇನ ತಂಚಾದ ಬನ್ನಿ ಒಂಚೂರು ಆಲೋಚನೆ ಮಲ್ಪಿಗೆ ಪ್ರೇತ ಪಿಶಾಚಲಿ ಇಂಚ ಒಪ್ಪುಂಡ
ಹಾ ಹಾ ಐದಾಯ ಬಂಡಿನೇನೆ ಅವ ಈ ಆಯರ್ಲ ಬಿಗುಲ್ಲ ಅಗ್ರ ಮಂಗೇಶ್ವರ ಒಂದು ಮಂಗ್ಯಾಲ್ ಪರ ನಾನು.
ಅಮ್ಮ ಅಮ್ಮ ಅಣ್ಣ ದಾನೆ ಇದು ಸಂಶಯ
ಹ್ಮ್ ಆಯ್ಗ ಅವ್ವೇ ಮಗ ಪನ್ನಿಪುರ ಆಯ್ಗೆ ತಾಕಿಲ್ಲ ಕನಪ.
ಅತ ಅಣ್ಣೆ ಮಾರನೇ ಮೀನಿ ಪ್ರೇತ ಅನ್ಪನ
ಹಾ ಆಟಡೋರ ಮಲ್ತದೆ ಮಗ ಐದು ಸಲ ಮಲ್ತದೆ
ಹ್ಮ್ ಪ್ರೇತದ ಸುದ್ದಿ ಕೊಡ್ಚಿ ಪ್ರೇತ ಪೂರ ಸೀತಾರಾಮನೆ ಅಲ್ಪ
ಅದೇ ಐದು ತಿಂಗಳು ಮಲ್ಕೊಂಡು
ಆಯರ್ಲೆ ಆಗುಜಿ ಸೊಂಟ ಬೇನೆ ತಿರ್ಗರ್ಲೆ ಆಗುಜಿ
ಐತಾರ ಒಂಜಿ ಒತ್ತೊಂದು ಈಗ
ಯಾಪ ಈ ಐತಾರ ಉಂಡ ಫಿರ ಒಂಜಿ ಕಾಸು ಮಲ್ಪನಂటే ಏನನ್ ಕೆರ್ಪರ ಮರೆ ಇದು ಒಂಜಿ ಬಂಗಡೆ ಕೊರ ಮರೆ ಎಲ್ಲ ಸಾಲ ಬರ್ಪೆ ಫಿರ ಒಂಜಿ ಬಂಗಡೆ ಕೊರ್ಪುಜಮ್ಮ ಒಂಜಿ ಹೆಚ್ಚಿಗೆ ಕೈ ಬರ ಓ ನಮ್ಮನೆ ನಿಮ್ಮನು ಪಾಡ್ಗ ಉಲಾಯ್ ಪಾಡ್ಗ ಇದೇ ಬರ್ರ ಅಲ್ಲಿ ಆಯ್ತುಲೇ.
ಓ
ಓ ಓ ಅಂದೊಂದು ಅವು ಬಿದಾಯ ಬತ್ತು ನಾವು ಯಾನು ಆಡಿಗೆ ಬತ್ತು ನಾವು ಯಾನು ಅಡಿಡ್ದೆ ಬತ್ತಿಲ್ಲ ಕವಲ್ಲಿ ಹೊಲದ ಕಕ್ಕೆರ ಬಲ್ಲಿ ಕಕ್ಕಂಡ ಸಮಸ್ಯೆ ಅಲ್ಲಿ ವಾನಮನೆ ನಿಮ್ಮನೆ ಬಂಗಡದ ಮುಳ್ಳು ಸಮೇತ ಬುಡ್ಜಿ ಕೈತಲ್ಲಿಲ್ಲದ ನಾಯಿ ಬತ್ತದ ತೂದೆ ಬಾಕಿ ಮುಳ್ಳನ್ಲ ಪಾಡುವೇರು ಬಚ್ಚಿರ ಒಲ್ದ ಅಮ್ಮ ಇದೆ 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 ತುಲಿ ನಮ್ಮ ಇಲ್ಲ ತಿಂದು ನಂಕೆ ಮಾಟ ಮಲ್ಪರವಿದೆ ಬಚ್ಚಿರನ್ನು ಬತ್ತೊಂದೆ ಕಡೆ ಕೊಡಿ ಪೂರ ಕಿಂಕದು ತಕ್ಕೊಂದು ಇತ್ತೆ
ಅವಿತ ಕೋಲ್ದೆ ಪತ್ತೊಂಬೈದು ಏ ಅಂಚ ಮಗ ತಾಯಿ ಅಂಚ ಮಲ್ತಕ್ಕೆ ಏನು ಬಾ
ಹೇಗೆ ಮರೆ ಕಡೆ ಕೊಡಿ ಪೂರ ಕಿಂಕು ತಕ್ಕೊಂಡು
ಅವು ಒಂಜಿ ಕ್ರಮ ದಾದಣ್ಣ ಒಂಜಿ.
ಅಂದ ಅಲ್ಲೇ ಅಲ್ಲಿ ಅಲ್ಲಿ ಕೂಡ ಮೂಲು ಪೂಜಾರಿ ಶುರು ಮಲ್ತೆ ಇಂಚ ಇಂಚ ಮಲ್ತೋ ದಾದನೋ ಮಲ್ತೊಂದುಲ್ಲೆ ಮಾಟ ಮಲ್ತೆ ನಂಗೆ ಈ ಸಲ
ಛೇ, ಬಚ್ಚಿನ ದಿನ ಒಚ್ಚಿದ ದಿನ ಗೊತ್ತನ ಗೊತ್ತನ ಒಚ್ಚ ನಿನ್ನ ಐಟಿನ ಕ್ರಿಮಿ ಕೀಟ ಬರ ಬಂದಿದ್ದಾನೆ ಹೋಗ್ಬಿಡು.
ಅಂದ ಹೌದಾ ಈಗ ಹಾ ಹಾ ಅಮ್ಮ ಆಗ ನುಪ್ಪು ಮಾಡಿ ನೆಚ್ಚಂಡ ನಮ್ಮ ಪೂರ ಕಕ್ಕೆರ ಬರ್ಲಿ ಹೋಗಿಂಜಿನ ತುಲೆ ಕಿರಿಮಿ ಕೀಟ ಏನಂತ ತೋಜೊಂದುಲ್ಲೆ ಯಾನ್ ಕ್ರೀಮಾ ಯಾನ್ ಕ್ರೀಮಾ ಯಾನ್ ಕ್ರೀಮಾ ಅವೇ ಕ್ರೀಮಾ ಕ್ರಿಮಿಯಾ ಬಕ ಅದು ಈತ್ ಮಲ್ಲ ಕ್ರೀಮ ಈತ್ ಮಲ್ಲ ಇಪ್ಪುಂಡ ಇರು ಎಲ್ಲೆಲ್ಲೇ ಇರು ಎಲ್ಲೆಲ್ಲೇ ನಾವಡ ಹಾ ದಾ ಪನ್ಪಾರು ಏನಪ್ಪ ಕ್ರೀ ಕ್ರಿಮಿ ಅತ್ತ ಬಕ ಎಂಕೆ ಬನ್ನಿ
ದಾದಾಣ ಮಗ ದಾದಾಣಿತ್ತೆ. ಹಾ ಕ್ರಿಮಿ ಅತ್ತು ಮಗ ಈ ಅತ್ತು ಹಾಯ್ ನಿನ್ನಡ ಪಾತನತ್ತ ಒಂಚೂರು ಆಲೋಚನೆ ಮಲ್ಪು. ಕ್ರಿಮಿ ಈತ ಮಲ್ಲೊಪ್ಪುಂಡ ಕ್ರಿಮಿ ಪುಣ ಈತ ಎಲ್ಲಿ ಅತ್ತ ಮಗ ಅತ್ ಈತ ಎಲ್ಲಿ ಕ್ರಿಮಿ ಪುಣತ್ತ
ಅಮ್ಮ ಅಂಚಂಡ ಅವಲತ್ತು ಉಂದುಲತ್ತು ಒಂದು ಬಾವಲಿ.
ಪಕ್ಕದ ಅಲ್ಲ ಬಾವಲಿಗೆ
ಅಂದು ಯಾನ್ ಇಂಚ ನೇಲನ್ನಲ್ಲ ಗೊತ್ತಾಗಂಡೆ ಬಾವನಿ
ಸಂತೋಷ
ಸಂತೋಷ ನಮ್ಮ.
ಸಂತೋಷ ಒಂದಿದಾನೆ ಖರ್ಚಾಗಿ ಈ ಪೆದಗ್ಲಿ ಎಂಕ್ಲಿಗೆ ಬೇಜಾರಿರ್ತಾವ.
ಚೆನ್ನಯ್ಯ ಆಯ್ತು ತಿಂದಿನ ದಾದ ತಪ್ಪಣ್ಣ ಮಗ ನಮ್ಮ ಇಲ್ಲದ ಬೇಲೆ ಮಲ್ಪು ಜನ ಮಗ
ಓ ಏಲ್ ನಮ್ಮ ಹದಿನೈದು ದಿನ ತಿಂತೋಲೆ ಮಾ ಒಂದೇ ದಿನ ತಿಂದೆ
ಈ ಲಂಚನ ಬೇಲೆ ಮಲ್ಪ ನಿಕ್ಲ ಆತೆ ಬಲಸ ಪನ್ಲಕಲ್ ನಿಕ್ಕಿ ಬೇಲೆ ಮಲ್ಪ ನಿಕ್ಕಿ ಜೆಪ್ಪುನ ನಂಜು ಬೇಲೆ ಬೇತೋ ನಿಕ್ಕೆ ಬೇಲೆ ಬಗ್ಗುಂಡ ಓಲಾಪುಜಿ ನಿಕ್ಕಿ ಇತ್ತೆ ಆಯ್ತು ನಿಕ್ಲಿಗೆ ನಂಜಿ ಸುರಾತ ಆತ
ನಂದು ಬಲತು ನಂಜಿ ಗಂಜಾಂಡ ಕೊರಿಯಾರ ನಂಜಿ ಬಂದು ಬರ್ತೀರ
ಈ ಬೇಲೆ ಮಲ್ಪಿಗೆ ಕೇನೆ ಪೂರ್ವ ಕೊರ್ಪೆ ಹಾ ಹಾ
ಅಂದು ನನ ನನ ಆಯನತ್ತ ಬೇಲೆ ಮಲ್ಪಾಡು ಒಂಜಿ ಬಂಗಡ ಕೊರ್ರಲ್ಲ ಈಜಿಗ್ಲಿ
ಕುದೆ ತಯಾರ
ಆವ್
ಬುದ್ಧಿ ತಯಾರಾತದ. ಓ ಓ ತುಂಬೆ ಬಂತ ಏರಿ ತುಂಬು ಪಂಚ ತಲೆ ಮಿನಿ ಬೋಡಾಪಣ ಜೆತ್ತಲಕ ಬೋಪಣ.
ದಾಗಿಯ
ಅಣ್ಣ ಓಣ್ಣ
ಓ ಓ
ಮಗ
ಲೆಪ್ಪುನು ದಾದ ಬೇಲೆ ಪೋಡು ಓ
ಅಣ್ಣ ಉದೇ ದುನ್ನುಂಡ ಅಂದು ಉದೇ ದುನ್ನುಂಡ ಅಂದು.
ಓ ಎಲ್ಪ ಬಂಗಡ ತಿನ್ನ ಜನಕ್ ಉಡ ತಿನ್ನುಂಡ ಅಂದು ಉಡ ಪನ್ಪಿ.
ಅಣ್ಣ ಈರೇನ ಮೋಕೆದಣ್ಣತ್ತ
ಓ ಅತ್ತು ಯಾನ್ ಬಜೀ ತೆತ್ತು ಪಾಡ್ನೆ ಓಕೆ.
ಆಯ್ತು ಆತು ಮೋಕೆ ಇಲ್ಲ ಎತ್ತೊಂದು ದಾದ ಮಗ ಕೇನು ಪೋ ಕೇನು
ದಾದಾ
ಅಣ್ಣ ದಾದಿ
ದಾದಾ ಲೆತ್ತುನ್ ದಾದಾ
ಒಂಚೂರು ಕೈ ಕೊರ್ಲೆ.
ಎಂಕ್ ಕೈ ಕೊರ್ದ ಅಭ್ಯಾಸ ಇಜ್ಜೆರೆಗ್ಲ. ಯಾನ್ ಕೈ ಕೊರ್ಪುಜೆ.
ನಿನ್ನೆ ಬನ್ನಿ.
ಯಾನ್ ಒತ್ತೊಂದೆಡೊಕ್ಕ ಬರ್ಪೇನೆ.
ಏ, ಅಣ್ಣ.
ಕೈ ಕೊರ್ಪುನಾಗುಲು ಮೂಲು ಕೆಲವುಲ್ಲ.
ಅಣ್ಣ, ಉದಯಕ್ಕೆ ಒಂಚೂರು ಕೈ.
ಕೈ ಎಕ್ಕಡೊಂಜಿ ಬಂಗಡೆ ಕೈ ಪಾಡುವ ಬಣ್ಣಗ ಬೊರ್ಚಿ ಬಂಡ ಇತ್ತ ಪುದೆಕ್ ಕೈ ತಿನ್ನರ ಗೊತ್ತುಂಡು ದೆರ್ಪರ ಜರಿಕ್ ಆವು ದೆರ್ಪಡಮ್ಮ ನಮ್ಮ ಪರಕ್ಕೆ ಸಂದೋಡತ್ತ.
ಪುದೆ ಕೊಂಚ ಪುದೆ ಕೊಂಚ
ಸರಿ ದೆರ್ಪು ಪತ್ತ ಓ.
ಹೌದಾ ಶಬ್ದ?
ಆ, ಅವು ಕೋಡ ಕಿರಂಗಿ.
ಅಣ್ಣ, ಸೊಂಟ ಕಟ್ಟುಂಡತೆ.
ಏ ಎನ್ನ ಸೊಂಟದ ಮಿತ್ತ ಅನುಮಾನನ. ಈ ಸೊಂಟ ಓಲು ಏತ್ ತಿರ್ಗದಲ ದಾಲಾತ್ ಜಾ ಕಲ್ಲು ಕಲ್ಲುದಲ ಕೊಂಡು ಮೂಲವೇ ಗೊತ್ತುಂಡದ. ಆದ್ರೆ ನಿನ್ನ ಸೊಂಟ ಗಟ್ಟಿ ಉಂಡಾ ಕುಲ್ಲರ್ ಲೆಕ್ಕ ಉಂಡಾ ಪಾತು ಪತ್ತು ತೆರಪು.
ಚೆನ್ನಯ ಬಾಲ ಚೆನ್ನಯ ದಾದಾಣ ಮಗ ಲಕ್ಕ ಬಾಲ ಚೆನ್ನಯ ದಾದ ಮಗನ ಮಗ ಚೆನ್ನಯ ದಾದ ಪುಳಿ ತಿನ್ನನ ಬಾಲ ಪುಳಿ ತಿನ್ನನ ಮಗ ದಾದಾಣಿಯ ದಾದ ದಾದಾಣ ಮಗ.
ಹುಳಿ ತಿಂತಿಜಿ.
ಹಾ.
ಹುಳಿ ಅತ್ತಮ್ಮ.
ಬಕ್ಕ ತಿಗಲೆಗೆ ತಾಗಂಡ.
ಆಯ್ ಉದೇನು ತುಂಬುದು ಎನ್ನ ಕೇಂದ್ರ ಸ್ಥಾನಗೆ.
ಒಂದು ಜಾಗೃತೆ ಮಲ್ಪರ ಮಗ ಬಕ್ಕ ಮಲ ಮಲ ಪಾತೆ ಅಂತ ಅಂಚಿಂಚ ಬಂದು.
ತಿಗಲೆಗೆ ದೀನ ರಬಸೋಡು ತಿಗಲ ಬುಡ ಸೈದು ಏನು.
ಚೆನ್ನಯ್ಯ.
ಓ.
ತುಳು ನಿನ್ನರ್ದಲ್ಲ ನಮ್ಮ ರಡ್ಡು ಜನ ಕೈ ಸೇರಿಕ ಅಲ್ಪ ಪೂರ ನಮ್ಮ ಬೇಲೆ ಅಟ್ಲೆ ಮಾತಲೆ ಪಾಪದ ಕೊಂದು ಕೈ ಕೊರ್ಕ ಬಲ್ಲ.
ಹ್ಮ್. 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 ಬುಚ್ಚ ಆಯ್ನ ತುಂಬಾಡು ಏಳ್ಜಂತ ನಿಂಗದೆ.
ನಮ್ಮ ಮುದ್ದೆ ಸಂದೋಡತ್ತ ಮಗ.
ಆವು ಲೆಪ್ಪಕ ಬಲೆ ಎಂದ ಹೊರ ಬಲೆ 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 ಪೂರ ಬಲೆ ಹೊರ ಕೈ ಕೊರ್ಕ ಬಲೆ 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 ಪೂರ ಬಲೆ.
ಬಲ.
ತೆರ್ಪು, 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 ತೆರ್ಪು. ಅಯ್ಯಪ್ಪ ಏರೆಡ್ಲ ಎಲ್ಲ ಅಕ್ಕಲು ಪೂರ ಪೋಯಿನೆ ಯಾನ್ಲ ಹೋಪೆ.
ದಾದ ಮಗು ಅವೇತು ಜನಮಾನಿಲ್ ಬತ್ತತಿ ಪುದೆಗೆ ಕೈ ಕೊರಿಯರ್ ಪಂದನ ಪುದೆಲ ಕೊಂದು ಜತ ಬಾಲ ಬಾಲ ಮನಸ್ಸು ಒಂದಿರ್ತಿ ಪೋಡಿಗೆ ಒಂದು ಮಗ ಪೋಡಿಗೆ ಒಂದುಂಡು ಈ ಪುದೆ ಹೆನ್ಸರು ಬರ್ಕಿದ ಮೂಲ ಸ್ಥಾನಕ್ಕೆ ಸಂದನು ಪೋಡಿಗೆ ಪುಟ್ಟೊಂದು ದಾದ ಮಲ್ಪು ಮಗ ದಾದ ಮಲ್ಪುನು.
ಅಮ್ಮ, ಕಡಗರಳು ಕೊಡದಕ್ಕದ ಪಡೆ ಸ್ವಾಮಿ ಕಾಂತೇಶ್ವರ ಸ್ವಾಮಿ ಎಲ್ಲಪ್ಪೆ ಭೈರಕ್ಕೆ ಬೈದ ಮೂಲಸ್ಥಾನ ಸಮಸ್ತ ದೈವದೇವರೇ, ಎಲ್ಲಪ್ಪೆ ಭೈರಕ್ಕೆ ಬೈದ ಸತ್ಯದ ಬುಲೆಕಾಣಿಕೆ ಒಂದು ಅನ್ನಂದಾಂಡ ಈ ಪುದೆ ದಡ್ಡದಾತ ನುಗ್ತೇವಳು ಭೂತ ಹೆಸರಾದ.
ನೋಡಿದಳು ಬೈರಕ್ಕಿಯು ಶಿರದಿ ಹೊರೆಯನು ಇರಿಸುತ್ತ ಭಾರವಾದ ಹೆಜ್ಜೆಗಳನ್ನಿಟ್ಟು ನಡೆವ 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 ತನಿಯನನು ಕಾಣುತ್ತ
ಇಚ್ಚೆ, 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 ಇಚ್ಚೆ.
ತೆರಳಬೇಡವೋ ತರಳ
ಬೊರ್ಚಿ ಮಗ, ಬೊರ್ಚಿ.
ನೀ ಮರುಗುತ್ತ ತರಳ.
ತನಿಹ ತನಿಹ ತನಿಹ, ಬೊರ್ಚಿ ಮಗ, ಬೊರ್ಚಿ ಬಾಲ, ಬೊರ್ಚಿ ಮಗ. ಏಳು ಜನ ತುಂಬುನಂಚಿನ ಪುದನಿ ಒರಿ ತುಂಬುದತ್ತ ಮಗ, ಒರಿ ತುಂಬುದತ್ತ ಬಾಲ ಬಾಲ. ಆ ಪುದನಿಕ್ಕು ದುಣ್ಣಾದುಂಡು ಮಗ, ಕಣ್ಣೀರು ಪಾಡುದಿಲ್ಲ ಬೊರ್ಚಪ್ಪ. ಪುದನ ಜಾಲ ಮಗ, ಕಣ್ಣೀರು ಪಾಡಪ್ಪ, ಕಣ್ಣೀರು ಪಾಡಡೆ.
ಭಾರವಾಯಿತು ಎಂದು ಮರುಗುವುದು ಇಲ್ಲ ಎನ್ನವ್ವ, ಭಾರವಾಯಿತು ಎಂದು ಮರುಗುವುದಿಲ್ಲವ್ವ. ಭಾರವಾಯಿತು ಎಂದು ಮರುಗುವುದಿಲ್ಲವ್ವ. ಯಾರಿಲ್ಲದನ್ನ ನೀವು ಪ್ರೀತಿಲಿ ಪೊರೆದಿರಿ ತೆರಳುವ ಹೊತ್ತಿಗೆ, ಪ್ರೀತಿಲಿ ಪೊರೆದಿರಿ ತೆರಳುವ ಹೊತ್ತಿಗೆ, ಬೆನ್ನ ನೋಡುತ್ತಲಿರ್ತೀರಿ, ಎನ್ನ ಬೆನ್ನ ನೋಡುತ್ತಲಿರ್ತೀರಿ, ನೀವೆನ್ನ ಬೆನ್ನ ನೋಡುತ್ತಲಿರ್ತೀರಿ. ಭಾರವಾಯಿತು ಎಂದು ಮರುಗುವುದು ಇಲ್ಲ ಅವ್ವ, ಯಾರಿಲ್ಲದನ್ನ ನೀವು ಪ್ರೀತಿಲಿ ಪೊರೆದಿರಿ ತೆರಳುವ ಹೊತ್ತಿಗೆ, ಬೆನ್ನ ನೋಡುತ್ತಲಿರ್ತೀರಿ, ಎನ್ನ ಬೆನ್ನ ನೋಡುತ್ತಲಿರ್ತೀರಿ, ನೀವೆನ್ನ ಬೆನ್ನ ನೋಡುತ್ತಲಿರ್ತೀರಿ ಅವ್ವ. ಆ ಆ ಆ ಆ
ಕಣ್ಣೀರು ಪಾಡಡೆ ಮಗ, ಕಣ್ಣೀರು ಪಾಡಡೆ ಬಾಲ, ಕಣ್ಣೀರು ಪಾಡಡೆಪ್ಪ.
ಅಮ್ಮ, ಏಳು ಜನ ತುಂಬನ ಪುದೆನು ಒರ್ಪುದೆ ಮಲ್ತದು ಯಾನು ತುಂಬೊಂದು ಪಿದಡ್ನ ವೇಳ್ಯ.
ಆ ಆ ಆ ಬಾಲೆ.
ಅಮ್ಮ, ಏಳು ಜನ ತುಂಬನ ಪುದೆತ ದುನ್ನಗು ಇರ್ನ ಬಾಲೆ ತನಿಯನ ಕನ್ನಡ ಕಣನೀರು ಬತ್ತಿರತ್ತಮ್ಮ.
ಆ ಆ
ಕಾಟು ಗತಿದಾಂತೆ ಉಪ್ಪುನ ವೇಳ್ಯ ಬಡವು ಬಡವು ಒಂದು ಪುಸ್ತಂತಿನ ಏನನ್ನ ತಟ್ಟದ ಕಂತದ ತಾಂಕ್ಯರು ಮಾನ ಮುಚ್ಚದೆ ಗುಟ್ಟು ಕೊಡ್ದು ಕಿರ್ಕಂದ ಬಿರಲ ಕುಂಟು ಸುಂದುದು ಅಪ್ಪೆ ದಾಂತಿನ ಬೇರೆ ಇಕ್ಕು ಗೊತ್ತಾರ ಬರ್ಲಿ ಬಂದು ಎನ್ನ ಅಪ್ಪೆತ್ತು ಎನ್ನ ದೇವತಿಯಮ್ಮ ಅಡ್ಡ ಇನ್ನ ಮೂಲ ಸ್ಥಾನಗೆ ಪುದೆ ಸಂದಾಯ ಮೇಲೆ ಪಿದರ್ದೆ.
ಆ ಆ ಸರಿಯಾ.
ಅಮ್ಮ, ಇನ್ನ ಮೂಲ ಸ್ಥಾನ ಪುದೆ ಸಂದಾಯ ಮಲ್ಪುನ ಯಾರು ಇದು ಕೂಡ ತೂಪೆರಾಯಿ.
ಆ ಸರಿ.
ಅಮ್ಮ,
ಸರಿಯಾ.
ಇದಕ್ಕಾನ ಇನ್ನು ಮೂಲಸ್ಥಾನ ಪುದೆ ಸಂದಾಯ ಅವಳು ದಾದನೋ ಎನ್ನೆಂದ್ರೆ ಬರ ಎಲ್ಲಿಂದ ಪೋಡು ಇಜ್ಜಮ್ಮ ಯಾನ್ ಪೋಪೆ ಯಾನ್ ಪೋಪೆ ಯಾನ್
ಆ ಸರಿಯಾ. ಪೋಪೆ ಬಂದ ಪರಿಣ ಮಗ, ಪೋಪೆ ಬಂದ ಪರಿಣ ಬಾಲ ಪೋದು ಪಿರ ಬತ್ತದು ಈ ನಿನ್ನ ಅಪ್ಪನ ತೂಪೆ ಪನ್ನ ಮಗ, ನಿನ್ನ ಅಪ್ಪನ ತೂಪೆ ಪನ್ನ.
ದಾದೆಮ್ಮ ಪೋಪಿನ ದಿಟ್ಟಿ ಮಾತ್ರ ಏನಡುತ್ತದು ಕುಡವತ್ತು ಯಾನ್ ತೂಪೆ ನಿಂಕ್ ಗೊತ್ತಿಜಾಡು.
ಆ ಆ ಆ
ಆಂಡಮ್ಮ ಎನ್ನಪ್ಪನ ಬಾಡಿದ ವಾಕ್ಯ ಅವು ಎಪ್ಪಲ ದಡ್ಡ ಒಂದು.
ಆ
ಅಮ್ಮ,
ಆ
ವಾ ಗಳಿಗೆಡಾಣಲ ಒಲ್ಪಾಣ ಬಸದು ಅಮ್ಮ ಇನ್ನ ಬಾಲೆ ತನಿಯೇ ಓ ಓ ಬಂದು ಓಕೋನು ಅಮ್ಮ ಓಡಿಡಮ್ಮ ಓಡಿ ಅಮ್ಮ ವೇಳೆ ಕಡೆಸಂದು ಆಯ್ನಾತು ಬೇಗ ಯಾರು ಅಮ್ಮ
ಆ ಆ ಆ ಆ ಸರಿಯಾ.
ನನಯಾನು ಈ ಜಾಗ ತೂಪೇನ ಇಚ್ಛ
ಆ
ಏಳು ಜನ ತುಮ್ಮನ ಪುದೇನು ಏಳು ಜನ ತಿರುಪಿನ ತಿನಸನು ತಿನ್ನದು ಸಂತಸನ ಬಿದಡ್ಡ ವೇಳ್ಯ.
ಆ ಆ ಆ ಆ ಸರಿಯಾ.
ಅಮ್ಮ ಅಮ್ಮ ಕಡೇತ ಒಂಜಿ ವಾಕ್ಯ ಪರಡಮ್ಮ
ತಾತ ಮಗ, ತಾತ ಬಲ್ಲ ಪದ ಮಗ.
ಏಳು ಜನದ ಪುದೆ ತುಮ್ಮಂದು ಪೋಪಿನ ಇನ್ನ ಬಾಲ ತರಿಯಲ ಈ ಕಾಯ.
ಆ ತಾತ ಮಗ, ತಾತ ಬಾಲ, ಮಗ, ಮಗ.
ಅಮ್ಮ, ಕರ್ಮ ಭೂಮಿ ಮಾತ್ರ ಪ್ರತಿ ಒಂಜಿ ಮಾನವನ ಜೀವನ ಒಂಜತ್ತು ಒಂಜಿದನ ಈ ಮಣ್ಣಿಡ್ದು ಮಣ್ಣಾದ ಒಬ್ಬನಿಗೆ ಐಕ್ ಯಾನಂಜಿ ಬೇತತ್ತತ್ತಿ. ಅಮ್ಮ, ಮನಸ್ಸು ಗಟ್ಟಿ ಮಾಡಿ. ಹರೇ ಹರೇ ಕಾಂತೇಶ್ವರ ಸ್ವಾಮಿ ತನಿಯ ಬಲ ಬಲ ಪಲ್ಪಿಯ ಲೆಪ್ಪು ಕೀರಂದುಂಡು. ಆ ಸ್ವಾಮಿನ ಗುಂಡಾಡ್ದು ಗಂಟೆದ ಬುಟ್ಟು ಕೀರಂದು. ಅಮ್ಮ, ವೇಳೆ ಕಳಿಸಿ ಯಾನ ಬಿದಡಿ ಯಾನ ಬಿದಡಿ. ಅಮ್ಮ, ವರ ಅಕ್ಕ ಸಂಜೆ ತೂಲೆ ಅದೇ ಗೆಂದ ಗಿಡಿ ಸುತ್ತನ್ನುಂಡು ಎಲ್ಲ ತೂದು ಗೆಂತದುಂಡು. ಅಮ್ಮ, ಯಾರು ಬಿದಡಿಯೇ.
ಕಂದ ನೀ ತೆರಳಬೇಡವೋ ಎನ್ನನು ಅಗಲುತ್ತ ತೆರಳಬೇಡವೋ ಕಂದ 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 ತೆರಳಬೇಡವೋ ಅಮ್ಮ. ನಾ ತೆರಳುವೆನೆಂದು ಮರುಗದಿರಮ್ಮ, ತೆರಳುವೆನೆಂದು ಮರುಗದಿರಮ್ಮ. ಎನಗಿದು ಅನಿವಾರ್ಯವೋ, ಇದು ಎನಗೆ ಅನಿವಾರ್ಯವೋ. ನೀವು ಮರುಗದಿರಿ, ನೀವು ಕೊರಗದಿರಿ, ಕಣ್ಣ ನೀರ ಸುರಿಸದಿರಮ್ಮ. ಕಂದ ನಾನಿನಗೆ ಕೈ ತುತ್ತ ಉಣಿಸಿರುವೆ, ನಾ ಕೈ ತುತ್ತ ಉಣಿಸಿರುವೆ, ಮರೆಯಲಾಪೆನೆ ನಾ ಮರೆಯಲಾರೆ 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 ಕಂದ.
ಅಮ್ಮ, ನಾ ತೆರಳುವೆನೆಂದು ಕಣ್ಣ ನೀರ ಸುರಿಸದಿರಿ, ನೀವು ಕಣ್ಣ ನೀರ ಸುರಿಸದಿರಮ್ಮ.